ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಸ್ವಾಗತವನ್ನು ಮಾಡಿ. ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಬಹುದೊಡ್ಡ ಚರ್ಚೆ, ಕುತೂಹಲಕ್ಕೆ ಕಾರಣ ಆಗಿದ್ದು ವಕಾರ್ ಸಾಲ್. ಐವತ್ನಾಲ್ಕು ವಕಾರ್ ಸಾಲ್ ಎಲ್ರಿಗೂ ಗೊತ್ತು. ಅದು ಒಟ್ಟು ಪ್ರದೇಶ ಮೂವತ್ತ್ನಾಲ್ಕು ಎಕರೆ ಮೂವತ್ತೆರಡು ಗುಂಟೆ ಇದೆ. ಈ ಜಾಗದಲ್ಲಿ ಏನು ಮಾಡ್ತಾರೆ ಅನ್ನೋದು ಈಗ ಚರ್ಚೆ. ಮತ್ತು ಇದು ನಗರಸಭೆ ಇತ್ತು, ಆಮೇಲೆ ಇದು ಲೀಸ್ ಇತ್ತು, ಎಲ್ಲ ಇತ್ತು, ಏನೇನೋ ಆ, ಇತ್ತು ಒಟ್ಟು. ಆದರೆ ಈಗ ಇದಕ್ಕೊಂದು ಪ್ರಾಧಿಕಾರ ಆಗಿದೆ. ಗದಗ್ ವ್ಯಾಪಾರ, ಸಂಸ್ಕೃತಿ ಮತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರ ಆಗಿದೆ. ಈ ಪ್ರಾಧಿಕಾರಕ್ಕೆ ಈಗಾಗಲೇ ಎಲ್ಲ ಅನುಮೋದನೆ ಸಿಕ್ತು, ರಾಜ್ಯಪಾಲರ ಅಂಕಿತ ಆಯಿತು. ಜೊತೆಗೆ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ರಂಗಮಂದಿರದಲ್ಲಿ ಈ ಪ್ರಾಧಿಕಾರ ಉದ್ಘಾಟನೆ ಆಯಿತು. ಅವತ್ತು ಅಲ್ಲಿ ಏನ್ ಮಾಡ್ತಾರೆ, ಆ ಮೂವತ್ನಾಲ್ಕು ಎಕರೆ ಜಮೀನಲ್ಲಿ ಏನ್ ಮಾಡ್ತಾರೆ ಅನ್ನೋದಕ್ಕೂ ಒಂದು ಸಾಕ್ಷ್ಯಚಿತ್ರ ವಿಡಿಯೋ ಕೂಡ ಪ್ರದರ್ಶನ ಆಯಿತು, ಎಲ್ಲರೂ ನೋಡಿದ್ದಾರೆ. ಹಾಗಾದ್ರೆ ಏನ್ ನಡೀತಿದೆ ಅಲ್ಲಿ, ಏನ್ ಆಗ್ತಿದೆ, ಇದರಿಂದ ಏನ್ ಆಗುತ್ತೆ ಲಾಭ, ಇದು ಇಷ್ಟು ಒಂದಿಷ್ಟು ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ದೊಡ್ಡದಾದಂತ ಆಸ್ತಿ ಇದೆ ನಗರಸಭೆಗೆ, ಅದಕ್ಕೊಂದು ಪ್ರಾಧಿಕಾರ ಮಾಡಿದ್ರು. ಯಾಕೆ ನಗರಸಭೆಯವರು ಏನೇನೋ ಮಾಡಕತ್ತಿದ್ರು. ಸೊ ಹಂಗಾಗಿ ಇದು ಬೇಡ ಬೇಡ ಅನ್ಕೊಂಡು ಒಂದು ಪ್ರಾಧಿಕಾರ ಮಾಡಿ, ಆ ಪ್ರಾಧಿಕಾರ ಮೂಲಕ ಈ ಗದಗ ಜಿಲ್ಲೆಗೆ ಒಂದು ಗದಗ ಬೆಟಗೇರಿ ಆ, ಅವಳಿ ನಗರಕ್ಕೆ ಈ ಐವತ್ನಾಲ್ಕು ವಕಾರ ಸಾಲಿನ ಮೂಲಕ ಒಂದು ಹೊಸ ಬದುಕನ್ನು ಕಟ್ಟಿಕೊಡ್ಬೇಕು, ಬದಲಾವಣೆಯನ್ನು ತರಬೇಕು ಅನ್ನೋದು ಒಂದು ಚಿಂತನೆ. ಸೊ ಆ ಚಿಂತನೆಗೆ ಆ, ಮುಖ್ಯ ಪಾತ್ರ ಅಂದ್ರೆ ಒಂದು ಸಿ ಎಂ ಸಿದ್ದರಾಮಯ್ಯವರ ಮಾರ್ಗದರ್ಶನದಲ್ಲಿ ಎಚ್ ಕೆ ಪಾಟೀಲ್ರು ಅದಕ್ಕೊಂದು ಯೋಜನೆ ರೂಪಿಸಿದ್ರು. ಅವರು ಈಗ ಆ- ಅದಕ್ಕೆ ರೂವಾರಿಗಳು, ಅವರು ಪರಿಕಲ್ಪನೆ ಇದು. ಸೊ ಆ ಪರಿಕಲ್ಪನೆಯಲ್ಲಿ ಈ ವ್ಯವಸ್ಥೆ ಆಗ್ತಾ ಇದೆ. ಅದ್ಭುತವಾದಂಥ ಒಂದು ಹೊಸ ಆ, ವ್ಯವಸ್ಥೆ ಮಾತ್ರ ಆಗತ್ತೆ, ನೂತನ ನಗರಿ ಅಂತ ಆಗತ್ತೆ ಅದು. ಸೊ ಅದಕ್ಕೆ ಏನ್ ಕಾರಣ ಅಂದ್ರೆ ಅದಕ್ಕೊಂದು ಐದುನೂರು ಕೋಟಿ ರೂಪಾಯಿ ಆ, ವೆಚ್ಚದಲ್ಲಿ ಒಂದು ಯೋಜನೆಯನ್ನ ತಯಾರು ಮಾಡಿದ್ದಾರೆ. ನಾನು ನಿಮ್ಗೆ ಖಾಲಿ ಅಲ್ಲಿರುವಂತ ಖಾಲಿ ಸೈಟನ್ನು ತೋರಿಸ್ತಾ ಇದ್ದೀನಿ, ಮತ್ತು ಹೊಸ ಏನು ಅಲ್ಲಿ ಆಗತ್ತೆ ಅದನ್ನು ತೋರಿಸ್ತಾ ಇದ್ದೀನಿ. ಸೈಡ್ಗೆ ಒಂದು ಹೊಸ ವಿಹಂಗಮ ನೋಟ ಆಗತ್ತೆ ಅಲ್ಲಿ. ಮೂವತ್ನಾಲ್ಕು ಎಕರೆ ಮೂವತ್ತೆರಡು ಗುಂಟೆ ಪ್ರದೇಶದಲ್ಲಿ ಇದಕ್ಕೊಂದು ಮೂರು ವರ್ಷದ ಗುರಿಯನ್ನು ಇಟ್ಟುಕೊಂಡು ಯೋಜನೆ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಪೌರಾಡಳಿತ ಸಚಿವಾಲಯದಿಂದ ಅಂದ್ರೆ ಏನು ರಹೀಂ ಖಾನ್ ಸಚಿವರು, ಅವರು ನೂರು ಕೋಟಿ ಕೊಡುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ಎದಕ್ಕೆ ಅಂದಕ್ಕೆ ಅಂದ್ರೆ ಬೇಸಿಕ್ ನೀಡ್ಸ್, ಮೂಲ ಸೌಲಭ್ಯಕ್ಕೆ, ಮತ್ತೆ ರಸ್ತೆ ಇದೆಲ್ಲ. ಹಾಗಾದ್ರೆ ಏನಾಗತ್ತೆ ಅಲ್ಲಿ ಅನ್ನೋದು ಬೇಕು ಮುಖ್ಯವಾಗಿ. ಅದು ನಿಮಗೆ ಹಂಗೆ ತೋರಿಸ್ತೇನೆ ಆಮೇಲೆ. ಒಟ್ಟು ಐದುನೂರು ಕೋಟಿ ರೂಪಾಯಿ ಬಜೆಟ್ ಇದು. ಈ ಮೂವತ್ನಾಲ್ಕು ಎಕರೆ ಮೂವತ್ತೆರಡು ಗುಂಟೆ ಸಮರ್ಪಕವಾಗಿ ಬಳಸಿಕೊಂಡಿದ್ದಾರೆ. ಅಲ್ಲಿ ಒಂದು ಹೊಸ ರೀತಿಯಲ್ಲಿ ಏನೇನು ನಡೀತಿದೆ ಅನ್ನೋದೇ ಅಂದ್ರೆ ವಾಣಿಜ್ಯ, ಸಾಂಸ್ಕೃತಿಕ, ವಸ್ತು ಪ್ರದರ್ಶನ ಕಟ್ಟಡ ಕೇಂದ್ರಗಳ ಸಂಗಮ ಆಗತ್ತೆ ಅಲ್ಲಿ. ನೋಡ್ರಿ, ವಾಣಿಜ್ಯ, ಸಾಂಸ್ಕೃತಿಕ, ವಸ್ತು ಪ್ರದರ್ಶನ ಅಲ್ಲಿ ಕಟ್ಟಡಗಳಾಗ್ತವೆ. ಅದು ಸಂಗಮ, ತ್ರಿವೇಣಿ ಸಂಗಮ ಅಂತೀವಲ್ಲ, ಹಂಗೆ ಸಂಗಮ ಆಗತ್ತೆ. ಮತ್ತೆ ಐದು ಭೂಭಾಗಗಳನ್ನ ಮಾಡಿದ್ದಾರೆ. ಭೂಭಾಗಗಳ ರಚನೆ ಐದು. ಅದರಲ್ಲಿ ನಾಲ್ಕು ದಿಕ್ಕಿನಲ್ಲಿ ಕೂಡ ಭವ್ಯವಾದ ಗೇಟುಗಳ ನಿರ್ಮಾಣ ಆಗತ್ತೆ. ಒಂದೇ ಸೂರಿನಡಿ ಶಾಪಿಂಗ್ ಮಾಲ್, ತರಕಾರಿ ಮಾರುಕಟ್ಟೆ, ಸಿನಿಮಾ ಮಂದಿರ, ಮಕ್ಕಳ ಆಟದ ಮೈದಾನ, ಆಧುನಿಕ ಸೌಲಭ್ಯಗಳ ಪಂಚತಾರಾ ಹೋಟೆಲ್, ಸಮಾವೇಶ ಕೇಂದ್ರಗಳು, ಗ್ರಂಥಾಲಯ, ವಸ್ತು ಸಂಗ್ರಹಾಲಯ ಸೇರಿದಂತೆ ಗಗನ ಚು ಚುಂಬಿಯ ಕಟ್ಟಡಗಳು ನಿರ್ಮಾಣ ಆಗುತ್ತೆ. ಜೊತೆಗೆ ಆಕರ್ಷಕ ರಸ್ತೆಗಳು ಆಗ್ತವೆ, ಸೈಕ್ಲಿಂಗ್ ಟ್ರ್ಯಾಕ್ಗಳು ಆಗ್ತವೆ, ಅಲಂಕಾರಿಕ ಬೀದಿ ದೀಪಗಳು ರಚನೆ ಆಗ್ತವೆ, ವೈಜ್ಞಾನಿಕ ತಂತ್ರಜ್ಞಾನ, ವಿಶ್ವ ದರ್ಜೆಯ ಭೂಮಿಯ ಆಕರ್ಷಣೆಗಳು, ಉದ್ಯಾನವನ, ಮಕ್ಕಳ ಮನರಂಜನಾ ವಲಯ, ಹೃದಯ ಭಾಗದ ಅದ್ಭುತ ಚಿತ್ರಣದ ನೋಟ ಇಲ್ಲಿ ಇದೆ. ಅದು ಈಗ ನಿಮಗೆ ಕಾಣಿಸ್ತಾ ಇದ್ದೀನಿ ನೋಡಿ.
ಗದಗ್ ಬೆಟಗೇರಿ ನಗರದ ಹೃದಯ ಭಾಗದಲ್ಲಿ ಮೂವತ್ನಾಲ್ಕು ಪಾಯಿಂಟ್ ಮೂರು ಎರಡು ಎಕರೆ ಜಾಗದಲ್ಲಿ ವಾಣಿಜ್ಯ, ಸಾಂಸ್ಕೃತಿಕ ಮತ್ತು ವಸ್ತು ಪ್ರದರ್ಶನ ಕೇಂದ್ರವು ತಲೆ ಎತ್ತಲಿದೆ. ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ ಕಾನೂನು, ಸಂಸದೀಯ, ಪ್ರವಾಸೋದ್ಯಮ ಮತ್ತು ಗದಗ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶ್ರೀ ಎಚ್ ಕೆ ಪಾಟೀಲ್ ಅವರ ಪರಿಕಲ್ಪನೆ ಮತ್ತು ನೇತೃತ್ವದಲ್ಲಿ ಪೌರಾಡಳಿತ ಸಚಿವರಾದ ಶ್ರೀ ರಹೀಂ ಖಾನ್ ಅವರ ಸಹಕಾರದಿಂದ ಗದಗ್ ಬೆಟಗೇರಿ ವಾಣಿಜ್ಯ, ಸಾಂಸ್ಕೃತಿಕ ಮತ್ತು ವಸ್ತು ಪ್ರದರ್ಶನ ಪ್ರಾಧಿಕಾರದ ಕಾಯ್ದೆಯ ಅಡಿಯಲ್ಲಿ ಈ ಕೇಂದ್ರವನ್ನು ಸ್ಥಾಪಿಸಲಾಗುವುದು. ನಗರ ಕೇಂದ್ರದೊಂದಿಗೆ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಐದು ಭೂಭಾಗಗಳನ್ನು ಗುರುತಿಸಲಾಗಿದೆ. ಈ ಪ್ರದೇಶಗಳು ಕೇಂದ್ರದ ಪ್ರವೇಶದ್ವಾರಗಳನ್ನು ಮುಖ್ಯವಾಗಿಸಿಕೊಂಡು ನಾಲ್ಕು ಭವ್ಯವಾದ ಗೇಟ್ಗಳನ್ನು ಹೊಂದಿರುತ್ತದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಗರಕ್ಕೆ ಈ ಯಾವುದೇ ದ್ವಾರಗಳ ಮೂಲಕ ಪ್ರವೇಶಿಸುವ ಸಂದರ್ಶಕರುಗಳಿಗೆ ಈ ರಸ್ತೆಗಳು, ಮೀಸಲಾದ ಸೈಕ್ಲಿಂಗ್ ಟ್ರ್ಯಾಕುಗಳು, ಆಲಂಕಾರಿಕ ಬೀದಿ ದೀಪಗಳು ಮತ್ತು ವಿಶ್ವ ದರ್ಜೆಯ ಭೂಮಿಯ ಆಕರ್ಷಣೆಯು ವೈಜ್ಞಾನಿಕ ತಂತ್ರಜ್ಞಾನಗಳಿಂದ ಕೂಡಿದ್ದು, ಅವುಗಳನ್ನು ನೋಡುವ ದೃಷ್ಟಿಯಲ್ಲಿ ಆಕರ್ಷಕವಾದ ಅನುಭವವನ್ನು ಪಡೆಯುತ್ತಾರೆ. ಪಶ್ಚಿಮದಿಂದ ಪೂರ್ವಕ್ಕೆ ಕೇಂದ್ರದ ಅನುಭವ. ಪಶ್ಚಿಮದಿಂದ ಪೂರ್ವಕ್ಕೆ ನಗರದ ಪ್ರಗತಿಯನ್ನು ಕಾರ್ಯತಂತ್ರವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಶ್ರೀಮಂತ ಅನುಭವಗಳ ಸಂಗಮವನ್ನು ನೀಡುತ್ತದೆ. ಮಲ್ಟಿಪ್ಲೆಕ್ಸ್ ಎಲ್ಲಾ ವಯೋಮಾನದವರಿಗೆ ಮನರಂಜನಾ ಆಯ್ಕೆಗಳನ್ನು ಒದಗಿಸಲು ವಿನ್ಯಾಸಗೊಳಿಸಲಾದ ಅತ್ಯಾಧುನಿಕ ಸಿನಿಮಾ ಸಂಕೀರ್ಣವನ್ನು ನಿರ್ಮಾಣ ಮಾಡಲಾಗುತ್ತದೆ.
ಉನ್ನತ ದರ್ಜೆಯ ವ್ಯಾಪಾರ ಮಳಿಗೆ. ವ್ಯಾಪಾರಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪ್ರೀಮಿಯಂ ಬ್ರ್ಯಾಂಡ್ಗಳು ಮತ್ತು ಅಂಗಡಿಗಳನ್ನು ಒಳಗೊಂಡಿರುವ ಸಂಸ್ಥೆ ಗ್ರಾಹಕರು ಮತ್ತು ವಿಶಾಲವಾದ ವ್ಯವಹಾರ ಪರಿಸರ ವ್ಯವಸ್ಥೆಗೆ ಮೌಲ್ಯವನ್ನು ಒದಗಿಸುವ ಹೊಸ ಮತ್ತು ಸುಧಾರಿತ ಉತ್ಪನ್ನಗಳು, ಸೇವೆಗಳು ಅಥವಾ ಪ್ರಕ್ರಿಯೆಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ಕಾರ್ಯಗತಗೊಳಿಸುವ ಪ್ರಕ್ರಿಯೆಯಾಗಿದೆ. ಗ್ರಂಥಾಲಯ ಮತ್ತು ವಸ್ತು ಸಂಗ್ರಹಾಲಯ. ಗದಗ್ನ ಶ್ರೀಮಂತ ಪರಂಪರೆಯನ್ನು ಆಚರಿಸುವ ಮತ್ತು ಶೈಕ್ಷಣಿಕ ಸಂಪನ್ಮೂಲಗಳನ್ನು ಒದಗಿಸುವ ಸಾಂಸ್ಕೃತಿಕ ಸಂಸ್ಥೆಗಳು. ಇವು ನಿವಾಸಿಗಳು ಮತ್ತು ಸಂದರ್ಶಕರಿಗೆ ಬೌದ್ಧಿಕ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸಲಿವೆ. ವಸ್ತು ಸಂಗ್ರಹಾಲಯವು ಸಾಂಸ್ಕೃತಿಕ, ವೈಜ್ಞಾನಿಕ, ಚಾರಿತ್ರಿಕ ಅಥವಾ ಅಲಂಕಾರಿಕ ಮೌಲ್ಯವುಳ್ಳ ವಸ್ತುಗಳನ್ನು ಸಂಗ್ರಹಿಸುವ, ರಕ್ಷಿಸುವ, ಅಧ್ಯಯನ ಮಾಡುವ, ಪ್ರದರ್ಶಿಸುವ ಮತ್ತು ಶೈಕ್ಷಣಿಕ ಉಪಯೋಗಕ್ಕೆ ಒದಗಿಸುವ ಒಂದು ಸಂಸ್ಥೆ. ಸಮಾವೇಶ ಕೇಂದ್ರ. ಸಮ್ಮೇಳನಗಳು, ಪ್ರದರ್ಶನಗಳು ಮತ್ತು ಸಮುದಾಯ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸುಸಜ್ಜಿತವಾದ ಆಧುನಿಕ ಸೌಲಭ್ಯ ಒದಗಿಸುವಲ್ಲಿ ಹಾಗೂ ಆರ್ಥಿಕ ಮತ್ತು ಸಾಮಾಜಿಕವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ. ಪಂಚತಾರಾ ಹೋಟೆಲ್. ನಗರದ ವಿಹಂಗಮ ನೋಟಗಳನ್ನು ನೀಡುವ ಐಷಾರಾಮಿ ವಸತಿ ನೀಡುವ ಉದ್ದೇಶದೊಂದಿಗೆ ನಗರಕ್ಕೆ ಆಗಮಿಸುವವರಿಗೆ ಐಷಾರಾಮಿ ಹೋಟೆಲುಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇದು ಪ್ರವಾಸಿಗರು ಮತ್ತು ವ್ಯಾಪಾರಕ್ಕೆ ಪೂರಕವಾಗಿ, ಜೊತೆಗೆ ಪ್ರಯಾಣಿಕರನ್ನು ಉತ್ತೇಜಿಸಲು ಮತ್ತು ಆಕರ್ಷಿಸಲು ಬಹು ಮುಖ್ಯವಾಗಿದೆ. ವಾಣಿಜ್ಯ ಮತ್ತು ಕಚೇರಿಗಳಿಗಾಗಿ ಅವಳಿ ಗೋಪುರಗಳು. ಗದಗ್ ನಗರದ ಅಭಿವೃದ್ಧಿ ಮತ್ತು ಕಲ್ಪನೆಗಳನ್ನು ಸಂಕೇತಿಸುವುದರೊಂದಿಗೆ ಆರ್ಥಿಕ ಬೆಳವಣಿಗೆ ಮತ್ತು ಆಧುನೀಕರಣಕ್ಕಾಗಿ ಸಾಂಪ್ರದಾಯಿಕ ಗಗನಚುಂಬಿ ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಗುತ್ತದೆ. ಐತಿಹಾಸಿಕ ಹಳೇ ಬಸ್ ನಿಲ್ದಾಣ ರಸ್ತೆಯಿಂದ ಪ್ರಾರಂಭವಾಗುವ ಈ ಅಕ್ಷವು ರೋಮಾಂಚಕ ಮತ್ತು ಅರ್ಥಪೂರ್ಣ ಸ್ಥಳಗಳ ಸರಣಿಯ ಮೂಲಕ ತೆರೆದುಕೊಳ್ಳುತ್ತದೆ. ತರಕಾರಿ ಮಾರುಕಟ್ಟೆ. ತರಕಾರಿಗಳನ್ನು ಹಾಳಾಗದಂತೆ ಸಂರಕ್ಷಿಸಲು ಅನುಕೂಲವಾಗುವಂತೆ ಗದಗ್ ನಗರದಲ್ಲಿ ತರಕಾರಿ ಮಾರುಕಟ್ಟೆ ನಿರ್ಮಾಣ ಮಾಡುವ ಮೂಲಕ ತಾಜಾ ಉತ್ಪನ್ನಗಳನ್ನು ಒದಗಿಸುತ್ತದೆ ಮತ್ತು ಸ್ಥಳೀಯ ವ್ಯಾಪಾರಿಗಳ ಜೀವನೋಪಾಯವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಬಜೆಟ್ ಶಾಪಿಂಗ್ ಆರ್ಕೇಡ್. ದೈನಂದಿನ ಅಗತ್ಯಗಳನ್ನು ಪೂರೈಸುವ, ಸಣ್ಣ ಉದ್ಯಮಗಳನ್ನು ಬೆಂಬಲಿಸುವ ಮತ್ತು ಆರ್ಥಿಕತೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಶಾಪಿಂಗ್ ಆರ್ಕೇಡ್ಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇವುಗಳು ದೈನಂದಿನ ವ್ಯಾಪಾರ ಹಾಗೂ ಉದ್ಯಮವನ್ನು ಪ್ರೋತ್ಸಾಹಿಸುವ ಮತ್ತು ಅಗತ್ಯ ವಸ್ತುಗಳು ಪ್ರತಿಯೊಬ್ಬರ ಕೈಗೆಟುಕುವ ಸ್ಥಳವಾಗಿ ಪರಿಣಮಿಸಲಿದೆ.
ಕಲಾಗ್ರಾಮ ಸ್ಥಳೀಯ ಕುಶಲಕರ್ಮಿಗಳಿಗೆ ಮೀಸಲಾದ ಸೃಜನಾತ್ಮಕ ತಾಣ. ಇದು ಗದಗ್ನ ಶ್ರೀಮಂತ ಸಾಂಸ್ಕೃತಿಕ ಕಲೆಯ ಪರಂಪರೆಯನ್ನು ಆಚರಿಸುವ ಕಾರ್ಯಾಗಾರಗಳು, ಪ್ರದರ್ಶನಗಳು ಮತ್ತು ಸಂವಾದಾತ್ಮಕ ಸ್ಥಳಗಳನ್ನು ನೀಡುತ್ತದೆ. ಮಕ್ಕಳ ಮನರಂಜನಾ ವಲಯ ಮಕ್ಕಳಿಗೆ ಮನರಂಜನಾ ಸೌಲಭ್ಯಗಳನ್ನು ಹೊಂದಿರುವ ಕುಟುಂಬ ಸ್ನೇಹಿ ಪ್ರದೇಶವಾಗಿದೆ. ಇದು ಮಕ್ಕಳಿಗೆ ಸುರಕ್ಷಿತ ಮತ್ತು ಆಕರ್ಷಕ ವಾತಾವರಣವನ್ನು ನೀಡುತ್ತದೆ ಮತ್ತು ಸಮುದಾಯದ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ. ಗಾಂಧಿ ಆಶ್ರಮದ ಪ್ರತಿಕೃತಿ ಮಹಾತ್ಮ ಗಾಂಧಿಯವರ ಆದರ್ಶಗಳಿಂದ ಸ್ಫೂರ್ತಿ ಪಡೆದ ಶಾಂತಿಯುತ ಸ್ಥಳ. ಇದು ಪ್ರದರ್ಶನಗಳು, ಶೈಕ್ಷಣಿಕ ಸಂಪನ್ಮೂಲಗಳು ಮತ್ತು ಪ್ರಗತಿಶೀಲ ಪ್ರದೇಶಗಳನ್ನು ಒಳಗೊಂಡಿರುತ್ತದೆ. ಈ ಯೋಜನೆಯು ತನ್ನ ಐದು ವಿಭಿನ್ನ ಭೂ ಪಾರ್ಸೆಲ್ಗಳನ್ನು ಅಂಡರ್ ಬ್ರಿಡ್ಜ್ಗಳ ನವೀನ ಬಳಕೆಯ ಮೂಲಕ ಚಿಂತನಶೀಲವಾಗಿ ಸಂಯೋಜಿಸುತ್ತದೆ. ಇವುಗಳನ್ನು ಎರಡು ಉದ್ದೇಶಗಳನ್ನು ಪೂರೈಸಲು ಮುಖ್ಯವಾಗಿ ವಿನ್ಯಾಸಗೊಳಿಸಲಾಗಿದೆ. ಅಭಿವೃದ್ಧಿಯಾದ್ಯಂತ ತಡೆರಹಿತ ಸಂಪರ್ಕವನ್ನು ಸುಲಭಗೊಳಿಸುವುದರ ಜೊತೆಗೆ ಈ ಅಂಡರ್ ಬ್ರಿಡ್ಜ್ಗಳನ್ನು ನಗರಕೂಟದ ಸ್ಥಳಗಳಾಗಿ, ಆಂಫಿ ಥಿಯೇಟರ್ಗಳು ಮತ್ತು ಸಮುದಾಯ ಕೇಂದ್ರಗಳಾಗಿ ಕಲ್ಪಿಸಲಾಗಿದೆ. ಈ ಸಂಘಟಿತ ಪ್ರಯತ್ನಗಳ ಫಲವಾಗಿ ಗದಗ್ ತನ್ನ ಐತಿಹಾಸಿಕ ಮಹತ್ವವನ್ನು ಭವಿಷ್ಯದ ಬೆಳವಣಿಗೆಯೊಂದಿಗೆ ಸಾಮರಸ್ಯದಿಂದ ಬೆಸೆಯುವ ಕ್ರಿಯಾತ್ಮಕ ನಗರ ಕೇಂದ್ರವಾಗಿ ವಿಕಸನಗೊಳ್ಳುವ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಗದಗ್ ಬೆಟಗೇರಿ ವಿಕಸನಗೊಳ್ಳುತ್ತಿದ್ದಂತೆ ಇಂತಹ ನವೀನ ಯೋಜನೆಗಳು ನಗರದ ಶ್ರೀಮಂತ ಪರಂಪರೆ ಮತ್ತು ರೋಮಾಂಚಕ ಸಮುದಾಯ ಜೀವನವು ಆಧುನಿಕ ಪ್ರಗತಿಯೊಂದಿಗೆ ಸಾಮರಸ್ಯದಿಂದ ಮುಂದುವರಿಯುತ್ತದೆ ಎಂದು ಖಚಿತಪಡಿಸುತ್ತದೆ. ಮೂಲಸೌಕರ್ಯ ಮತ್ತು ಸಾರ್ವಜನಿಕ ಸ್ಥಳಗಳ ಈ ಚಿಂತನಶೀಲ ಏಕೀಕರಣವು ಕೇವಲ ಸಂಚಾರವನ್ನು ಹೆಚ್ಚಿಸುವುದಲ್ಲದೆ ಕೇಂದ್ರದ ಅನುಭವವನ್ನು ಶ್ರೀಮಂತಗೊಳಿಸುತ್ತದೆ. ಇದು ಸುಸ್ಥಿರ ಮತ್ತು
ವೀಕ್ಷಕರೇ, ನೋಡಿದ್ರಲ್ಲ, ಗದಗ ಬೆಟಗೇರಿ ನಗರದ ಹೃದಯ ಭಾಗದ ಐವತ್ನಾಲ್ಕು ವಕಾರ. ಇದೆಲ್ಲ ಈ ರೀತಿ ಅವ್ರು ಹೇಳಿದ್ದಾರೆ. ಏನೇನು ಹೇಳಿದ್ರು, ಏನೇನಾಗತ್ತೆ ಅದು ಚಿತ್ರಣ ಸಮೇತ ಎಲ್ಲ ವಿವರಣೆ ನೀವು ಕೇಳಿದಿರಿ. ಬಹುತೇಕ ಇದು ಒಂದು ಅದ್ಭುತವಾದಂಥ ನಗರಿ ಆಗಲಿಕ್ಕೆ ಸಾಕ್ಷಿ ಆಗುತ್ತೆ, ಇಷ್ಟು ಮಾತ್ರ ನಿಜ. ಯಾಕಂದ್ರೆ ವೈವಿಧ್ಯಮಯ ಇಲ್ಲಿ ವ್ಯವಸ್ಥೆ, ತಂತ್ರಜ್ಞಾನ, ಆಧುನಿಕತೆ, ಆಕರ್ಷಣೆ, ಸುಂದರ ನೋಟ, ಸೌಂದರ್ಯ, ಸಾಂಸ್ಕೃತಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಎಲ್ಲ ರಂಗದಲ್ಲಿ ಕೂಡ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆ ಇಲ್ಲಿ ಸಿಗುತ್ತೆ. ಮತ್ತೆ ಇಲ್ಲಿ ವರ್ಣರಂಜಿತ ನೋಟ ಇರುತ್ತೆ, ವಿಶಿಷ್ಟ ವರ್ ವರ್ಣಾತೀತವಾದಂಥ ಒಂದು ಅನುಭವ ಅದು ಹಂಗಾಗತ್ತೆ. ಅದ್ಭುತ ಕ- ಪರಿಕಲ್ಪನೆ ಇದೆ, ಭಾರಿ ಕಲ್ಪನೆಯಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಅದರ ಒಂದು ಪ್ಲಾನ್ ಇದು. ಅವಳಿ ನಗರದ ಸಮಗ್ರ ಬದಲಾವಣೆಗೆ ಸಾಕ್ಷಿಯಾಗುವಂತಹ ಸಾಧ್ಯತೆಗಳು ಇದಾವೆ.
ಇದರಿಂದ ಏನಾಗತ್ತೆ ಅನ್ನೋದು ಬೇಕು. ಇದು ಪ್ರವಾಸೋದ್ಯಮಕ್ಕೆ ಬೆಳವಣಿಗೆ ಆಗತ್ತೆ, ಪೂರಕ ಆಗತ್ತೆ, ಪರಿಣಾಮಕಾರಿ ಮಾರುಕಟ್ಟೆ ಸಿಗತ್ತೆ, ವ್ಯಾವಹಾರಿಕ ವಹಿವಾಟು ಹೆಚ್ಚಳ ಆಗತ್ತೆ, ಜನಾಕರ್ಷಣೆ, ಪ್ರಯಾಣಿಕರ ಸಂಖ್ಯೆ ಇನ್ನಷ್ಟು ಇಮ್ಮಡಿಗೊಳ್ಳುತ್ತೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಐತಿಹಾಸಿಕ, ಸಾಂಸ್ಕೃತಿಕ ಪರಂಪರೆ ಸಾರ್ವತ್ರಿಕ ಬದಲಾವಣೆಗೆ ಸಾಕ್ಷಿಯಾಗಲಿದೆ, ನಾಂದಿ ಹಾಡಲಿದೆ. ಭಾವನೆ, ಬದುಕು, ಭಾಷೆ, ಸುಂದರ ಪರಿಸರ ಮತ್ತೆ ಶಿಸ್ತು, ಸಂಯಮ ಬೆಳವಣಿಗೆಗೆ ಇದು ಒಂದು ಪೂರಕ. ಒಟ್ಟು ಗದಗ ಜಿಲ್ಲೆ ರಾಜ್ಯದಲ್ಲಿ ಆಕರ್ಷಕವಾದಂಥ ಜಿಲ್ಲೆ ಆಗಲಿದೆ. ಅದರಲ್ಲಿ ಜಿಲ್ಲಾ ಕೇಂದ್ರ ಗದಗ ಬೆಟಗೇರಿ ಅವಳಿ ನಗರ, ಇದು ನಮಗೊಂದು ಹೆಮ್ಮೆ. ಜೊತೆಗೆ ಈ ಸುಂದರ ಪರಿಕಲ್ಪನೆ ಕನಸು ನಿರ್ಮಾಣ ಆಗಬೇಕು ಅಂದ್ರೆ ಮೂರು ವರ್ಷ ಬೇಕು. ಅದು ನಿರ್ವಿಘ್ನವಾಗಿ ನಡೆದರೆ ಈ ಸುಂದರವಾದಂಥ ಪರಿಕಲ್ಪನೆ ಇದೆಯಲ್ಲ ನನಸಾಗಲಿಕ್ಕೆ ಸಾಧ್ಯತೆ ಇದೆ. ಟೋಟಲಿ ಈ ಭಾಗದ ಬದುಕಿನ ಬದಲಾವಣೆ ಆಗತ್ತೆ, ನಿರುದ್ಯೋಗ ಹೋಗುತ್ತೆ, ಉದ್ಯೋಗ ಸೃಷ್ಟಿ ಆಗತ್ತೆ, ಮತ್ತೆ ಜನಾಕರ್ಷಣೆ ಆಗಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ಆರ್ಥಿಕ ಬೆಳವಣಿಗೆಗೆ ಪೂರಕ ಆಗತ್ತೆ, ಬೆಳವಣಿಗೆ ಇದು ನಮ್ಮದು. ಮತ್ತೆ ಆ ಮೂವತ್ನಾಲ್ಕು ಎಕರೆ ಇವತ್ತೇನು ಕಾಣ್ತಾ ಇದೀವಲ್ಲ ಈ ವ್ಯವಸ್ಥೆ, ಇದು ಸಂಪೂರ್ಣ ಚಿತ್ರಣನೇ ಬದಲಾಗತ್ತೆ. ಒಂದೇನೋ ಸ್ವರ್ಗಲೋಕ ಕಾಣತ್ತೆ ಏನೋ, ಯಾಕಂದ್ರೆ ಗಗನಚುಕ್ಕಿ ರೀತಿಯಲ್ಲಿ ಕಟ್ಟಡಗಳು ನಿರ್ಮಾಣ ಆಗತ್ತೆ ಅಲ್ಲಿ. ಮತ್ತೆ ಗಾಂಧಿ ಪ್ರತಿಮೆ ಸ್ಥಾಪನೆ ಮಾಡ್ತಾರೆ, ಅದೊಂದು, ಯಾಕಂದ್ರೆ ಅವ್ರದ್ದು ಒಂದು ಕನಸು, ಆ ಗಾಂಧಿ ಪ್ರತಿಮೆನ ಕೂಡ ಸ್ಥಾಪನೆ ಮಾಡ್ತಾರೆ. ಜನ ಆ ಬಹಳಷ್ಟು ಈಗ ನೀವು ಬೆಂಗಳೂರಿಗೆ ಹೋದಾಗೆಲ್ಲ ಮಹಲ್ಗಳಿಗೆ ಹೋಗ್ತೀರಿ, ಎಲ್ಲೆಲ್ಲೋ ಹೊಸ ಕ ಏನು ಕಲ್ಪನೆಯಲ್ಲಿ ನಿರ್ಮಾಣ ಮಾಡಿದಂಥ ಕೇಂದ್ರಗಳಿಗೆ ಹೋಗ್ತೀರಿ. ಇದು ಇದು ನಿಮಗೆ ಶಿಕ್ಷಣಕ್ಕೆ ಪೂರಕ ಆಗುತ್ತೆ. ಯಾಕಂದ್ರೆ ಅಲ್ಲಿ ವಸ್ತು ಸಂಗ್ರಹಾಲಯ ಸಂಗ್ರಹಾಲಯ ಇರುತ್ತೆ, ಗ್ರಂಥಾಲಯಗಳಿರ್ತವೆ, ಮಕ್ಕಳ ಆಟದ ಮೈದಾನ ಇರ್ತದೆ, ಶಾಪಿಂಗ್ ಮಾಲ್ಗಳು ಇರ್ತವೆ. ಮತ್ತೆ ನಿಮ್ಗೆ ಏನ್ ಬೇಕು ಒಂದೇ ಸೂರಿನಡಿ ಸಿಗತ್ತೆ. ಮಾರುಕಟ್ಟೆ, ತರಕಾರಿ ಮಾರುಕಟ್ಟೆ, ಬಟ್ಟೆ, ಸಿನಿಮಾ ಮಂದಿರಗಳು ಆಗತ್ತೆ ಅಲ್ಲಿ. ಸಿನಿಮಾ ಮಂದಿರ, ಸಿನಿಮಾ ಥಿಯೇಟರ್, ಈಗ ಹೆಂಗ ಬೆಂಗಳೂರು ಮೊಹಲ್ದಾಗ ನೋಡ್ತಿರಲ್ಲ ಹಂಗೆ. ಅಂದ್ರೆ ಇದೊಂದು ಅದ್ಭುತವಾದಂತ ಒಂದು ಆ ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ ಹೊಸ ದೃಷ್ಟಿಯಲ್ಲಿ. ಆ ದೃಷ್ಟಿಯನ್ನು ಇಟ್ಕೊಂಡು ಏನು ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಇದು ಬಹಳಷ್ಟು ಆ ಬದುಕಿನ ಬದಲಾವಣೆಗೆ ಆ ಒಂದಂತರೂ ಸತ್ಯ ಸಾಕ್ಷಿ ಆಗತ್ತೆ. ಸೊ ಒಟ್ಟಾರೆ ಮೂವತ್ನಾಲ್ಕು ಎಕರೆ ಬಗ್ಗೆ ಬಹಳಷ್ಟು ಜನ ಐವತ್ನಾಲ್ಕು ವಕಾರ ಅವ್ರಿಗೆ ಲೀಸ್ ಕೊಟ್ಟರು, ಇಲ್ಲಾಯ್ತು, ಹಂಗಾಯ್ತು, ಇದು ಆಯ್ತು, ಅದರಲ್ಲಿ ಭ್ರಷ್ಟತೆ ಆಯ್ತು, ನಿಮಗರ್ಧ ನಮಗರ್ಧ, ನಿಮಗ್ ಫಿಫ್ಟಿ ನಮಗ್ ಫಿಫ್ಟಿ, ನಿಮಗ್ ಸಿಕ್ಸ್ಟಿ ನಮಗ್ ಫಾರ್ಟಿ, ಇವೆಲ್ಲ ಹೋತೀಗ. ಆ ಮೂವತ್ನಾಲ್ಕು ಎಕರೆ ಪವಿತ್ರವಾಗಿ ಪ್ರಾಮಾಣಿಕವಾಗಿ ಅದ್ಭುತ ಲೋಕವನ್ನೇ ಸೃಷ್ಟಿ ಮಾಡ್ಲಾ ಮಾಡುವಂತ ಒಂದು ವ್ಯವಸ್ಥೆ ವಿಡಿಯೋ ನೋಡಿದಿರಿ ನೀವು, ಒಂದು ಸಾಕ್ಷ್ಯಚಿತ್ರ ನೋಡಿದಿರಿ. ಬಹುತೇಕ ಇದು ಆಗಬೇಕು, ಪ್ರಾಮಾಣಿಕವಾಗಿ ನಡಿಬೇಕು, ಯಾವುದೇ ವಿಘ್ನಗಳು ಬರಬಾರ್ದು. ಬಹುತೇಕ ಬರ್ಲಿಕ್ಕಿಲ್ಲ, ಯಾಕಂದ್ರೆ ಅದಕ್ಕೊಂದು ಪ್ರಾಧಿಕಾರನ ಮಾಡಿದ. ಮತ್ತೆ ಏನು ಪೌರಾಡಳಿತ ಸಚಿವರು ಕೂಡ ನೂರು ಕೋಟಿ ಬೇಸಿಕ್ ನೀಡ್ಸ್ ಏನ್ ಬೇಕು ಅವನ್ನೆಲ್ಲ ನಾ ಕೊಡ್ತೇನೆ ಹೇಳಿದ್ದಾರೆ. ಐದ್ನೂರು ರೂಪಾಯಿ ಐದ್ನೂರು ಕೋಟಿ ವೆಚ್ಚದ ಒಂದು ಕಲ್ಪನೆ ಇದು.
ಆ, ಇದು ಎಚ್ ಕೆ ಪಾಟೀಲ್ರು ತಮ್ಮ ಅಧಿಕಾರಾವಧಿಯಲ್ಲಿ ನಾವು ಮಾಡಲೇಬೇಕು ಅನ್ನುವಂಥ ಒಂದು ಹಠ ಹಿಡಿದಿದ್ದಾರೆ. ಮತ್ತೆ ಈಗ ಸದ್ಯ ಹೆಚ್ಚು ಕಡಿಮೆ ಬೇಗನೆ ಇದಕ್ಕೆ ಉದ್ಘಾಟನೆಯನ್ನು ಕೂಡ ಆಗುವಂತ, ಏನು ಭೂಮಿ ಪೂಜೆ ಆಗುವಂತ, ಚಾಲನೆ ಕೊಡುವಂತ ಸಾಧ್ಯತೆಗಳು ಇದಾವೆ. ನಾನು ಬೆಂಗಳೂರು ಮೊನ್ನೆ ಹೋದಾಗ ನಾನು ಇದನ್ನೆಲ್ಲ ನೋಡಿದೆ. ಸೊ ಅದು ಒಂದು ಏನೋ ಜನರಿಗೆ ಗೊತ್ತಾಗ್ಬೇಕು ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆದ್ರೆ ಅದ್ಭುತ ಲೋಕವನ್ನ ಸೃಷ್ಟಿ ಮಾಡತ್ತೆ, ಇದು ಒಂದು ಸೌಂದರ್ಯಿಕ ನಗರಿ ಆಗತ್ತೆ, ಹಸಿರೀಕರಣ ಆಗತ್ತೆ, ಒಂದು ಎಲ್ಲ ಹಂತದ ವ್ಯವಹಾರಿಕವಾದಂಥ ಬೆಳವಣಿಗೆಗೆ ನಾಂದಿ ಹಾಡತ್ತೆ. ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ ಪರಂಪರೆ, ಐತಿಹಾಸಿಕ ಎಲ್ಲವನ್ನೂ ಕೂಡ ಒಂದು ಸಮ್ಮಿಲನವಾದಂಥ ಒಂದು ತ್ರಿಹ ಏನು ಆ, ಒಂದು ಕೂಟ ಆಗುವಂತ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಇಲ್ಲಿ ಹೇಳಿದ್ದಾರೆ ಅವರು, ವಾಣಿಜ್ಯ, ಸಾಂಸ್ಕೃತಿಕ, ವಸ್ತು ಪ್ರದರ್ಶನ ಕೇಂದ್ರಗಳ ಸಂಗಮ. ಇದು ಒಂದು ಸುಂದರ ನಗರಿ ಆಗಲಿಕ್ಕೆ ಸಾಕ್ಷಿ ಆಗತ್ತೆ. ಇದು ಆದಷ್ಟು ಬೇಗ ಆಗಲಿ, ಜನಕ್ಕೆ ಅನುಕೂಲಕರವಾದಂಥ ವ್ಯವಸ್ಥೆ ಸಿಗಲಿ ಅನ್ನೋದು ಸಾರ್ವತ್ರಿಕ ಅಭಿಪ್ರಾಯ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.